ಆತ್ಮೀಯ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಇಂದಿನ ಸಂಚಿಕೆಯಲ್ಲಿ ಗಣೇಶ ಹಬ್ಬಕ್ಕೆ ಕೂರಿಸಿದ 101 ಗಣಪತಿಗಳ ಒಂದು ವಿಶೇಷ ಸನ್ನಿವೇಶಗಳು ನಮ್ಮ ಈ ಸಂಚಿಕೆಯ ಜೀವಾಳ. ಇದರ ಜೊತೆಗೆ ಗಣೇಶನ ಒಂದು ಪುರಾಣ ಪ್ರಸಿದ್ಧ ಇತಿಹಾಸವನ್ನ ತಿಳಿಯೋಣ ಬನ್ನಿ. ಸ್ವರ್ಣಗೌರಿಯ ಮಾನಸಪುತ್ರ ಗಣೇಶ ತನ್ನ ಮೈ ಕೊಳೆಯಿಂದ ಗಣೇಶನಿಗೆ ಜನ್ಮ ಕೊಟ್ಟದ್ದು ಪುರಾಣ ಪ್ರಸಿದ್ಧ ಇತಿಹಾಸ. ಸ್ವರ್ಣಗೌರಿಯು ಸ್ನಾನಕ್ಕೆಂದು ತೆರಳುವ ಮುನ್ನ ತನ್ನ ಮೈ ಕೊಳೆಯಿಂದ ಒಂದು ಮನುಷ್ಯ ಆಕೃತಿಯನ್ನ ನಿರ್ಮಿಸಿ ಜೀವ ಕೊಡುವ ಮೂಲಕ ಕಾವಲಿಗಿರಿಸಿ ಸ್ನಾನಕ್ಕೆಂದು ತೆರಳುತ್ತಾಳೆ. ಗಣೇಶ ಅಲ್ಲಿ ಕಾವಲಿಗಿರುವ ಸಮಯದಲ್ಲಿ ಲೋಕ ಸಂಚಾರಕ್ಕೆಂದು ತೆರಳಿರುವ ಪರಮೇಶ್ವರನು ಆ ಜಾಗಕ್ಕೆ ಆಗಮಿಸುತ್ತಾನೆ. ಪರಮೇಶ್ವರನ ಆಗಮನವಾದರೂ ಕೂಡ ಒಳಗೆ ಹೋಗಲು ಗಣಪತಿಯು ಪರಮೇಶ್ವರನನ್ನ ತಡೆಯುತ್ತಾನೆ. ಇದರಿಂದ ಕುಪಿತನಾದ ಪರಮೇಶ್ವರನು ಗಣಪತಿಯ ಶಿರವನ್ನ ಕತ್ತರಿಸುತ್ತಾನೆ. ಸ್ನಾನ ಮುಗಿಸಿ ಬಂದ ಸ್ವರ್ಣಗೌರಿಯು ರುಂಡ ಮುಂಡ ಬೇರಾದ ಗಣಪನನ್ನ ನೋಡಿ ಬಹುವಾಗಿ ರೋಧಿಸತೊಡಗುತ್ತಾಳೆ. ಆಗ ಪರಮೇಶ್ವರನು ಗೌರಿಯನ್ನ ಸಮಾಧಾನಗೊಳಿಸಲು ತನ್ನ ಗಣಗಳಿಗೆ ಹೇಳಿ, ಎಲ್ಲಾದರೂ ಸರಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಯಾವುದಾದರೂ ಪ್ರಾಣಿಯ ಒಂದು ರುಂಡವನ್ನ ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಕಳುಹಿಸುತ್ತಾನೆ. ಅದರಂತೆ ಹೋದ ಗಣಗಳಿಗೆ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಮರಿಹಾನೆ ಒಂದು ಕಂಡುಬರುತ್ತದೆ. ಆ ಒಂದು ಮರಿಹಾನಿಯ ರುಂಡವನ್ನೇ ತೆಗೆದುಕೊಂಡು ಕೈಲಾಸಕ್ಕೆ ಮರಳುತ್ತಾರೆ ಗಣಗಳು. ಪರಮೇಶ್ವರನ ಕೈಗೆ ಆ ಒಂದು ಪುಟ್ಟ ಆನೆಯ ರುಂಡವನ್ನ ಕೊಟ್ಟಾಗ ಆ ರುಂಡವನ್ನ ಬಾಲಕನಿಗೆ ತುಳಿಸುವುದರ ಮೂಲಕ ಮತ್ತೆ ಪ್ರಾಣ ಪ್ರಾಪ್ತಿಯಾಗುತ್ತದೆ. ಆ ಶಿಶುವೇ ನಮ್ಮ ಗಣೇಶ.
ಅದೇ ರೀತಿಯಾಗಿ ಗೌರಿ ಗಣೇಶ ಹಬ್ಬವೂ ಕೂಡ ಇತಿಹಾಸ ಪುರಾಣ ಪ್ರಸಿದ್ಧವಾಗಿ ಆಚರಣೆ ಆಗುತ್ತದೆ. ಗೌರಿಯು ಭೂಮಿಗೆ ಬಾಗಿನ ಸ್ವೀಕರಿಸಲು ಬರುವ ದಿನವೇ ಗೌರಿ ಹಬ್ಬ. ಮಾರನೇ ದಿನ ಗಣೇಶ ಹಬ್ಬ. ಗೌರಿಯನ್ನ ಅಂದರೆ ತಾಯಿಯನ್ನ ಕೈಲಾಸಕ್ಕೆ ಕರೆದೊಯ್ಯುವ ಸಲುವಾಗಿ ಗಣೇಶ ಭೂಮಿಗೆ ಬರುತ್ತಾನಂತೆ. ಹಬ್ಬದ ಸಮಯದಲ್ಲಿ ಭೂಮಿಯಲ್ಲಿ ಮಾಡಿರುವ ಹಲವು ವಿಧದ ಭಕ್ಷ್ಯ ಭೋಜ್ಯಗಳನ್ನು ಸವಿದು ನಂತರ ತಾಯಿಯೊಡನೆ ಕೈಲಾಸಕ್ಕೆ ಮರಳುತ್ತಾನೆ ಎನ್ನುವ ಪ್ರತೀತಿ ಇದೆ. ಒಟ್ಟಿನಲ್ಲಿ ಗೌರಿ ಗಣೇಶ ಹಬ್ಬ ಎಲ್ಲರಿಗೂ ಅಚ್ಚುಮೆಚ್ಚಿನ ಹಬ್ಬ. ನಮ್ಮ ಹಿಂದೂ ಸಂಪ್ರದಾಯದಂತೆ ಅತಿ ವಿಜೃಂಭಣೆಯಿಂದ ಆಚರಿಸುವ ಈ ಒಂದು ಗೌರಿ ಗಣೇಶದ ಹಬ್ಬದ ಸಮಯದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ನಮ್ಮ ಧರಣಿನ್ಯೂಸ್ ತಿಳಿಸಲು ಹರ್ಷಿಸುತ್ತದೆ.